ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇವತ್ತು ಈ ವಿಡಿಯೋಲಿ ನಾವು ಯಾವ್ದ್ರ ಬಗ್ಗೆ ನೋಡ್ತೀವಿ ಅಂದ್ರೆ, ಹಲವಾರು ಜನಕ್ಕೆ ಒಂದು ಚಿಕ್ಕ ಡೌಟ್ ಇದೆ. ಎಸ್ಪೆಷಲಿ ಈ ಫೋರ್ ವೀಲ್ ಡ್ರೈವ್ ತಗೊಳ್ಳೋರ್ಗೆ, ಪ್ಲಸ್ ಅವಾಗವಾಗ ಆಫ್ ರೋಡ್ ಅಡ್ವೆಂಚರ್ ನ್ಯೂ ಬಿಗಿನರ್ಸ್ಗೆ ಹೇಳ್ತಾ ಇದ್ದೀನಿ. ಒಂದು ಡೌಟ್ ಇರುತ್ತೆ, ಈ 2 ಹೈ, 4 ಹೈ ಮತ್ತೆ 4 ಲೋ, ಇದ್ರ ಬಗ್ಗೆ ನಿಮಗೆ ಏನಾದ್ರು ಡೌಟ್ ಇದ್ರೆ ಖಂಡಿತ ನಾನು ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ, ನಾನು ಅದ್ರ ಬಗ್ಗೆ ಸಪರೇಟ್ ಆಗಿ ಒಂದು ವಿಡಿಯೋ ಮಾಡ್ತೀನಿ. ಈ ವಿಡಿಯೋಲಿ ನಾವು ಮೇನ್ ಆಗಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಬಂದ್ಬಿಟ್ಟು differential lock ಬಗ್ಗೆ. ಸೊ ಅದನ್ನ differential lock ಅಂತಾನೆ ಹೇಳ್ಬೋದು, ಇಲ್ಲ ಡಿಫ್ ಲಾಕ್ ಅಂತಾನೆ ಹೇಳ್ಬೋದು. ಸೊ ಇದು ನಮಗೆ ಮೇನ್ ಆಗಿ ಯೂಸ್ ಆಗೋದು ಎಲ್ಲಂತ ನೋಡಿದ್ರೆ ಆಫ್ ರೋಡ್ ಮಾಡುವಾಗ, ಎಸ್ಪೆಷಲಿ ನಮ್ಮ ಹತ್ರ ಫೋರ್ ವೀಲ್ ಡ್ರೈವ್ ಇರುವಾಗ. ಅದಕ್ಕೆ ಮುಂಚೆ ಈ ಡಿಫರೆನ್ಷಿಯಲ್ ಬಗ್ಗೆ ಒಂದು ಚಿಕ್ಕ ಸಮರಿ ಕೊಡ್ತೀನಿ. ಸೊ ಈ ಡಿಫರೆನ್ಷಿಯಲ್ ಗೇರ್ ನ ಬಂದ್ಬಿಟ್ಟು ಫಸ್ಟ್ ಫಸ್ಟ್ ಆನೆಸಫರ್ ಪೆಕರ್ ಅನ್ನೋರು ಬಂದ್ಬಿಟ್ಟು 1827, ಇವ್ರು ಬಂದ್ಬಿಟ್ಟು ಒಂದು ಫ್ರೆಂಚ್ ಮೆಕ್ಯಾನಿಕಲ್ ಇಂಜಿನಿಯರ್. ಸೊ ಇವರು ಕಂಡುಹಿಡಿದಿದ್ದು ಈ ಡಿಫರೆನ್ಷಿಯಲ್ ಗೇರ್ ಅಂತ. ಸೊ ಈ ಡಿಫರೆನ್ಷಿಯಲ್ ಗೇರ್ ನ ಪರ್ಪಸ್ ಏನಂತ ನೋಡಿದ್ರೆ, ಸೊ ನಿಮ್ ಮೇನ್ ಟ್ರಾನ್ಸ್ಮಿಷನ್ ಬಂದ್ಬಿಟ್ಟು ಈ ಡಿಫರೆನ್ಷಿಯಲ್ ಮುಖಾಂತರ ನಿಮಗೆ ಲೆಫ್ಟ್ ಅಂಡ್ ರೈಟ್ ಶಾಫ್ಟ್ ಮುಖಾಂತರ ಆ ಪವರ್ ಟ್ರಾನ್ಸ್ಫರ್ ಆಗುತ್ತೆ. ಸೊ ಈ ಡಿಫರೆನ್ಷಿಯಲ್ ಮೇನ್ ಪರ್ಪಸ್ ಏನಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ಗಾಡಿ ಸ್ಟ್ರೈಟ್ ಆಗಿ ಹೋಗ್ತಾ ಇರುವಾಗ ನಿಮ್ಗೆ ಇದ್ರಲ್ಲಿ ಅಷ್ಟಾಗಿ ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ. ಸೊ ಎರಡು ವೀಲ್ದು ರೊಟೇಷನ್ ಸ್ಪೀಡ್ ಸೇಮ್ ಇರುತ್ತೆ. If in case ನೀವು ಒಂದು ಟರ್ನ್ ತಗೋಬೇಕಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ನೀವು ಟರ್ನ್ ತಗೋವಾಗ ಹೊರಗಡೆ ಇರೋ ವೀಲ್ ಬಂದ್ಬಿಟ್ಟು ರೇಡಿಯಸ್ ಕಡಿಮೆನೆ ತಿರುಗತ್ತೆ, ಬಟ್ ಆಚೆ ಇರೋ ವೀಲ್ ಬಂದ್ಬಿಟ್ಟು ಫುಲ್ ಟರ್ನ್ ತಗೋಬೇಕು. ಸೊ ಈಕ್ವಲ್ ರೊಟೇಷನ್ ಇರಬೇಕು, ಬಟ್ ಇದಕ್ಕಿಂತ ಇದಕ್ಕೆ ನಿಮ್ಗೆ ಸ್ಪೀಡ್, ರೊಟೇಷನ್ ಸ್ಪೀಡ್ ಜಾಸ್ತಿ ಬರಬೇಕು. ಸೊ ಈ ತರ ನೀವು ಟರ್ನ್ ತಗೋವಾಗ ಮಾತ್ರ ನಿಮ್ಗೆ ಈ ಡಿಫ್ರೆನ್ಷಿಯಲ್ ಗೇರ್ ವರ್ಕ್ ಆಗತ್ತೆ. ಹೆಂಗಂದ್ರೆ, ಸೊ ಈ ವೀಲ್ ನೀವು ಫಾರ್ ಎಕ್ಸಾಂಪಲ್ ಇವಾಗ ನೀವು ಒಂದು ರೈಟ್ ಟರ್ನ್ ತಗೊಂಡ್ರೆ ರೈಟ್ ವೀಲ್ಗೆ ನಿಮ್ಗೆ ಟ್ರಾಕ್ಷನ್ ಜಾಸ್ತಿ ಇರುತ್ತೆ, ಪ್ಲಸ್ ನಿಮ್ಗೆ ಲೆಫ್ಟ್ ವೀಲ್ ಅಲ್ಲಿ ಟ್ರಾಕ್ಷನ್ ಕಡಿಮೆ ಇರುತ್ತೆ. ಸೊ ಆ ಫ್ರಿಕ್ಷನ್ ಕಡಿಮೆ ಇರೋದ್ರಿಂದ ಈ ಡಿಫ್ರೆನ್ಷಿಯಲ್ ಗೇರ್ ಏನ್ ಮಾಡತ್ತಂದ್ರೆ ಈ ವೀಲ್ಗೆ ಜಾಸ್ತಿ ಪವರ್ ಬೇಕು, ಯಾಕಂದ್ರೆ ಇದಕ್ಕೆ ಈಕ್ವಲ್ ಆಗಿ ಇದು ಟರ್ನ್ ಆಗ್ಬೇಕಲ್ವಾ. ಸೊ ಇದಕ್ಕೆ ಜಾಸ್ತಿ ಪವರ್ ಬೇಕು ಅನ್ಬಿಟ್ಟು ಆ ಡಿಫ್ರೆನ್ಷಿಯಲ್ ಗೇರ್ ಏನ್ ಮಾಡುತ್ತೆ, ಲೆಫ್ಟ್ ವೀಲ್ ಫ್ರಿಕ್ಷನ್ ಕಡಿಮೆ ಇರೋದ್ರಿಂದ ಅದಕ್ಕೆ ಜಾಸ್ತಿ ಪವರ್ ಕೊಡುತ್ತೆ. ಸೊ ಅವಾಗ ನಿಮ್ಗೆ ಈಕ್ವಲ್ ಆಗಿ ಟರ್ನ್ ಆಗುತ್ತೆ. ಸೊ ನಿಮ್ಗೆ ಟರ್ನಿಂಗ್ ಟೈಮ್ ಅಲ್ಲಿ ಈ ವೀಲ್ಗಿಂತ ಈ ವೀಲ್ಗೆ ಪವರ್ ಜಾಸ್ತಿ ಸಪ್ಲೈ ಆಗಿ ಅದು ಟರ್ನ್ ಆಗುತ್ತೆ. ಸೊ ಈ ಟೈಮಲ್ಲಿ ನಿಮ್ಗೆ ಆ ಡಿಫ್ರೆನ್ಷಿಯಲ್ ಗೇರ್ ವರ್ಕ್ ಆಗುತ್ತೆ. ಬಟ್ ಇದರಿಂದ ನಮ್ಗೆ ಆಫ್ ರೋಡ್ ಇಲ್ಲ ಒಂದು ಸ್ಲಿಪರಿ ಸರ್ಫೇಸ್ ಅಲ್ಲಿ ಏನ್ ತೊಂದರೆ ಆಗುತ್ತೆ ಅಂದ್ರೆ, if in case surface straight ಆಗಿರುವಾಗ ಟಾರ್ಮ್ಯಾಕ್ ಕ್ಲೀನ್ ಆಗಿದ್ರೆ ಓಕೆ. If in case ಒಂದು ಹಳ್ಳ ಇಲ್ಲ ಒಂದು ಸ್ಲಿಪ್ಪರಿ, ಒಂದು ಐಸು ಇಲ್ಲ ಒಂದು ಆಯಿಲ್ ಏನೋ ಒಂದು ಸ್ಲಿಪ್ಪರಿ ಸರ್ಫೇಸ್ ಇರುವಾಗ ಏನಾಗುತ್ತೆ ಅಂದ್ರೆ, ಈ ವೀಲ್ ಅಲ್ಲಿ ಟ್ರಾಕ್ಷನ್ ಇರುತ್ತೆ, ಈ ವೀಲ್ ಅಲ್ಲಿ ಹಳ್ಳ ಇರುತ್ತೆ, ಇಲ್ಲ ಒಂದು ಗ್ರೀಸಿ ಸರ್ಫೇಸ್ ಇದೆ, ಒಂದು ಸ್ಲಿಪ್ಪರಿ ಸರ್ಫೇಸ್ ಇದೆ ಅಂದ್ರೆ ಇದಕ್ಕೆ ಟ್ರಾಕ್ಷನ್ ಕಡಿಮೆ ಇರುತ್ತೆ. ಸೊ ಅವಾಗ ಡಿಫ್ರೆನ್ಷಿಯಲ್ ಗೇರ್ ಏನ್ ರೆಕಗ್ನೈಸ್ ಮಾಡತ್ತಂದ್ರೆ ಇದಕ್ಕೆ ಫ್ರಿಕ್ಷನ್ ಕಡಿಮೆ ಇದೆ ಅನ್ಬಿಟ್ಟು ಫುಲ್ ಪವರ್ ಬಂದ್ಬಿಟ್ಟು ನಿಮಗೆ ಈ ಕಡೆ ಕೊಡುತ್ತೆ. ಈ ಕಡೆಕ್ಕಿಂತ ಈ ಕಡೆ ನಿಮ್ಗೆ ಲೆಫ್ಟ್ ವೀಲ್ಗೆ ಜಾಸ್ತಿ ಪವರ್ ಕೊಡುತ್ತೆ. ಅವಾಗ ಪವರ್ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ ಅಂದ್ರೆ, ನೀವು ಯಾವಾಗಾದ್ರೂ ಅಬ್ಸರ್ವ್ ಮಾಡಿರ್ಬೋದು, ನಿಮ್ದು ಯಾವ್ದಾದ್ರು ಒಂದು ಸ್ಯಾಂಡಲ್ಲೋ ಮಡ್ಡಲ್ಲೋ ಸಿಕ್ಕಾಕೊಂಡುವಾಗ ನೀವು ಆಕ್ಸಿಲೇಟರ್ ಒತ್ತಾಗ ಏನಾಗತ್ತಂದ್ರೆ ರೋಡ್ ಮೇಲೆ ಪ್ರಾಪರ್ ಸರ್ಫೇಸ್ ಮೇಲೆ ಇರೋ ವೀಲು ಟೈಟ್ ಆಗಿರುತ್ತೆ, ಬಟ್ ಹಳ್ಳದಲ್ಲಿರೋದು ಇಲ್ಲ ಮಣ್ಣಲ್ಲಿ ಸಿಕ್ಕಾಕೊಂಡಿರೋ ಟೈರ್ ಬಂದ್ಬಿಟ್ಟು ಸ್ಪಿನ್ ಆಗ್ತಾನೇ ಇರುತ್ತೆ. ಯಾಕಂದ್ರೆ ಡಿಫ್ರೆನ್ಷಿಯಲ್ ಗೇರ್ ಏನ್ ರೆಕಗ್ನೈಸ್ ಮಾಡಿರುತ್ತೆ ಅಂದ್ರೆ ಇದಕ್ಕೆ ಫ್ರಿಕ್ಷನ್ ಕಡಿಮೆ ಇದೆ, ಸೊ ಇದಕ್ಕೆ ಪವರ್ ಜಾಸ್ತಿ ಸೆಂಡ್ ಮಾಡ್ಬೇಕಂತ ಇಲ್ಲಿ ಸೆಂಡ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮಗೆ ಆ ಟ್ರಾಕ್ಷನ್ ಇಲ್ಲದೆ ಇರೋದ್ರಿಂದ ವೀಲ್ ಸ್ಪಿನ್ ಆಗ್ತಾನೇ ಇರುತ್ತೆ. ಸೊ ಆಫ್ ರೋಡ್ ಅಲ್ಲಿ ಹೋದಾಗ ಮುಕ್ಕಾಲ್ ಭಾಗ ತಗಲಾಕೊಳ್ಳೋದು ಹಿಂಗೆ, if in case ನೀವು ಒಂದು ಲೂಸ್ ಸ್ಯಾಂಡಲ್ ಹೋದ್ರು ಇದೇ ತರನೇ ಅದು ತಗಲಾಕೊಳ್ಳುತ್ತೆ. ಸೊ ಈ ಜಾಗದಲ್ಲೇ ನಿಮ್ಗೆ ಈ ಡಿಫ್ ಲಾಕ್ ಫಂಕ್ಷನ್ ಬಂದ್ಬಿಟ್ಟು ತುಂಬಾನೇ ಕನ್ವೀನಿಯನ್ಸ್ ಆಗಿರುತ್ತೆ. ಈ ಡಿಫ್ ಲಾಕ್ ಫಂಕ್ಷನ್ ಏನಾಗುತ್ತೆ ಅಂದ್ರೆ, if in case ಇದು ಫೋರ್ ವೀಲ್ ಡ್ರೈವ್ ಆಗಿದ್ರೆ ನಿಮಗೆ ಸೆಂಟರ್ ಅಲ್ಲಿ ಟ್ರಾನ್ಸ್ಫರ್ ಕೇಸ್ ಅಂತ ಒಂದು ಕೊಟ್ಟಿರ್ತಾರೆ. ಸೊ ಟ್ರಾನ್ಸ್ಫರ್ ಕೇಸ್ ಇಂದ ನಿಮ್ಗೆ ಫ್ರಂಟ್ ಆಕ್ಸೆಲ್ಗೂ ರಿಯರ್ ಆಕ್ಸೆಲ್ಗೂ ನಿಮ್ಗೆ ಪವರ್ ಸಪ್ಲೈ ಆಗುತ್ತೆ. ಸೊ if in case ನಿಮ್ಮ ಹೈ ಎಂಡ್ ಗಾಡಿ, ಫಾರ್ ಎಕ್ಸಾಂಪಲ್ ಇವಾಗ ನೀವು ಮರ್ಸಿಡಿಸ್ ಜಿ ವ್ಯಾಗನ್ ನೋಡಿದ್ರೆ ಅದರಲ್ಲಿ ನಿಮ್ಗೆ ಮೂರ್ ತರ ಡಿಫ್ಲಾಕ್ ಕೊಟ್ಟಿರ್ತಾರೆ. ಸೊ ನಾನು ನಿಮ್ಗೆ ಸಿಂಪಲ್ ಆಗಿ ತುಂಬಾ ಕನ್ಫ್ಯೂಸ್ ಮಾಡಿದ್ರೆ ಬರೀ ರಿಯರ್ ಡಿಫ್ಲಾಕ್ ಬಗ್ಗೆ ಮಾತ್ರ ಹೇಳ್ತೀನಿ. ಸೊ ಸಿಮಿಲರ್ ಆಗಿ ನಿಮ್ಗೆ ಫ್ರಂಟ್ ಅಲ್ಲೂ ಅದು ಫಂಕ್ಷನ್ ಆಗುತ್ತೆ ಫೋರ್ ವೀಲ್ ಆಗಿದ್ರೆ. ಸೊ ಇವಾಗ ರಿಯರ್ ನೀವು ಡಿಫ್ಲಾಕ್ ಆನ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಆ ಡಿಫ್ರೆನ್ಷಿಯಲ್ ಲಾಕ್ ರೆಕಗ್ನೈಸ್ ಮಾಡಿ ಪವರ್ ಸಪ್ಲೈ ಮಾಡುತ್ತಲ್ಲ ಫ್ರಿಕ್ಷನ್ ಕಡಿಮೆ ಇರೋದಕ್ಕೆ. ಸೊ ಅಲ್ಲಿ ಜಾಗದಲ್ಲಿ ಏನಾಗುತ್ತೆ ಅಂದ್ರೆ ಆ ಡಿಫ್ಲಾಕ್ ಹೆಸರಲ್ಲೇ ಇದೆ, ಸೊ ಆ ಡಿಫ್ರೆನ್ಷಿಯಲ್ ನ ಬಂದ್ಬಿಟ್ಟು ಅದು ಲಾಕ್ ಮಾಡ್ಬಿಡುತ್ತೆ. ಸೊ ಅದು ಲಾಕ್ ಮಾಡೋದ್ರಿಂದ ಏನಾಗತ್ತೆ ಅಂದ್ರೆ ಎರಡು ವೀಲ್ಗೂ ಈಕ್ವಲ್ ಆಗಿ ಪವರ್ ಹೋಗುತ್ತೆ. ಸೊ ಈಕ್ವಲ್ ಆಗಿ ಪವರ್ ಹೋದಾಗ ಏನಾಗುತ್ತೆ ಅಂದ್ರೆ ಈ ವೀಲ್ ಟ್ರಾಕ್ಷನ್ ತಗೊಂಡು ಸೇಮ್ ಪವರ್ ಅಲ್ಲಿ ಆರಾಮಾಗಿ ನೀವು ಒಂದು ಲೂಸ್ ಹ್ಯಾಂಡ್ ಇಂದಾನೋ ಇಲ್ಲ ಒಂದು ಹಳ್ಳದಿಂದಾನೋ ಹೋಗ್ಬೋದು. ನೀವು if in case ಇವಾಗ ಆಫ್ ರೋಡ್ ಅಲ್ಲಿ ಇಲ್ಲ ಆಫ್ ರೋಡ್ ಟೆಸ್ಟ್ ಎಲ್ಲ ಮಾಡುವಾಗ ನಿಮ್ಗೆ ಆರ್ಟಿಕ್ಯುಲೇಷನ್ ಅಂತ ಇಕ್ಕಿರ್ತಾರೆ. ಸೊ ಆರ್ಟಿಕ್ಯುಲೇಷನ್ ಅಲ್ಲಿ ಹೋದಾಗ ಆಟೋಮೆಟಿಕ್ ಆಗಿ ನೀವು ಹಳ್ಳದಲ್ಲಿ ಇಲ್ಲ ಅಪ್ಸೈಡ್ ಡೌನ್ ಅಲ್ಲಿ ಹೋಗುವಾಗ ಆಟೋಮೆಟಿಕ್ ಆಗಿ ಒಂದ್ ವೀಲ್ ಬಂದ್ಬಿಟ್ಟು ನಿಮ್ಗೆ ಏರಲ್ಲಿ ಬಂದ್ಬಿಡುತ್ತೆ. ಸೊ ಅಂತ ಟೈಮಲ್ಲಿ ಫುಲ್ ಟ್ರಾಕ್ಷನ್ ಬಂದ್ಬಿಟ್ಟು ನಿಮ್ಗೆ ಒಂದ್ ಸೈಡ್ ವೀಲ್ ಅಲ್ಲೇ ಇರುತ್ತೆ. ಸೊ ಆ ಟೈಮಲ್ಲಿ ನೀವು ಡಿಫ್ಲಾಕ್ ಯೂಸ್ ಮಾಡಿದಾಗ ಸ್ವಲ್ಪ ಗಾಡಿಗಳಲ್ಲಿ ಬಂದ್ಬಿಟ್ಟು ಅದು ಎಲೆಕ್ಟ್ರಾನಿಕ್ ಆಗಿ ನಿಮ್ಗೆ ಆಟೋಮೆಟಿಕ್ ಆಗಿ ನಡೆಯುತ್ತೆ, ಎಲ್ಲ ಅದೇ ಮ್ಯಾನೇಜ್ ಮಾಡುತ್ತೆ. If in case ನಿಮ್ಗೆ ಡಿಫ್ಲಾಕ್ ಫಂಕ್ಷನ್ ಇದ್ರೆ, ನಿಮ್ಮ ಹತ್ರ ಒಂದು 4x4 ಗಾಡಿಯಲ್ಲಿ ಡಿಫ್ಲಾಕ್ ಫಂಕ್ಷನ್ ಇದ್ರೆ ನೀವು ಆ ಡಿಫ್ಲಾಕ್ ಆನ್ ಮಾಡಿದಾಗ ಏನಾಗುತ್ತೆ, ಎರಡು ವೀಲ್ಗೆ ಈಕ್ವಲ್ ಪವರ್ ಹೋದಾಗ ಏನಾಗುತ್ತೆ, ಆ ವೀಲು ಸೇಮ್ ಪವರ್ ಅಲ್ಲಿ ರೊಟೇಟ್ ಆದಾಗ ನಿಮ್ಗೆ ಆ ಅಬ್ಸ್ಟಿಕಲ್ ನ ತುಂಬಾ ಈಸಿಯಾಗಿ ನೀವು ತುಂಬಾ ಸ್ಮೂತ್ ಆಗಿ ಗೋತ್ರು ಮಾಡ್ಬೋದು. ಸೊ ಇದು ರಿಯರ್ ಡಿಫ್ಲಾಕ್ ಇದ್ದಾಗ. ಸೊ 4x4 ಅಲ್ಲಿ ಬಂದ್ಬಿಟ್ಟು ನಾನು ಆಲ್ರೆಡಿ ಹೇಳಿದ ತರ ಟ್ರಾನ್ಸ್ಫರ್ ಕೇಸ್ ಇಂದಾನೆ ಫ್ರಂಟ್ ಆಕ್ಸೆಲ್ಗೂ ರಿಯರ್ ಆಕ್ಸೆಲ್ಗೂ ನಿಮ್ ಪವರ್ ಸಪ್ಲೈ ಆಗುತ್ತೆ. ಸೊ ಅದೇ ತರ ನಿಮ್ಗೆ ಫ್ರಂಟ್ ಆಕ್ಸೆಲ್ ಅಲ್ಲಿ ಇರೋ ಡಿಫ್ರೆನ್ಷಿಯಲ್ ಗೇರ್ಗೂ ನಿಮ್ಗೆ ಡಿಫ್ಲಾಕ್ ಕೊಟ್ಟಿರ್ತಾರೆ ಹಲವಾರು ಗಾಡಿಗಳಲ್ಲಿ. ಸೊ ನೀವು ಇನ್ನು ಫ್ರಂಟ್ ಡಿಫ್ಲಾಕ್ ಆನ್ ಮಾಡಿದ್ರೆ ಆಬ್ವಿಯಸ್ಲಿ ನಿಮ್ಗೆ ನಾಲ್ಕು ಟೈರ್ಗೂ ಈಕ್ವಲ್ ಪವರ್ ಬರೋದ್ರಿಂದ ಎಂತ ಒಂದು ಅಬ್ಸ್ಟಿಕಲ್ ಇದ್ರು ನಿಮ್ಗೆ ತುಂಬಾ ಈಸಿಯಾಗಿ ನೀವು ಆ ಅಬ್ಸ್ಟಿಕಲ್ ನ ಗೋ ಥ್ರೂ ಮಾಡ್ಬೋದು. So main purpose of diff lock ಬಂದ್ಬಿಟ್ಟು ನಿಮ್ಗೆ ಮುಕ್ಕಾಲ್ ಭಾಗ ಗೊತ್ತಾಗೋದು ಬಂದ್ಬಿಟ್ಟು ಒಂದು ಆಫ್ ರೋಡ್ ಇಲ್ಲ ಒಂದು ಆರ್ಟಿಕ್ಯುಲೇಷನ್ ನೀವು ಟ್ರೈ ಮಾಡ್ಬೇಕನ್ನಾಗ, ಇಲ್ಲ ಒಂದು ಇನ್ಕ್ಲೈನ್ ಇಲ್ಲ ಡಿಕ್ಲೈನ್, ಸೊ ಈ ತರ ಇಲ್ಲ ಒಂದು ಸ್ಲಿಪ್ಪರಿ ಸರ್ಫೇಸ್ ಅಲ್ಲಿ ನಿಮ್ಗೆ ಈ ಡಿಫ್ಲಾಕ್ ಫಂಕ್ಷನ್ ನ ಟು the fullest advantage ಏನಂತ ನೀವು ಅಲ್ಲಿ ಡ್ರೈವ್ ಮಾಡುವಾಗ ನಿಮ್ಗೆ ಗೊತ್ತಾಗತ್ತೆ. ಸೊ ಇದು ಪ್ಯೂರ್ಲಿ ಈ ವಿಡಿಯೋ ಬರೀ differential lock ಬಗ್ಗೆ ಮಾತ್ರ ನಾನು ನಿಮ್ಗೆ ಹೇಳಿದೀನಿ. If in case ನಿಮ್ಗೆ ಇನ್ನು ಬೇರೆ ಯಾವ್ದಾದ್ರು ಆಫ್ ರೋಡ್ ಬಗ್ಗೆ ಒಂದು tips ಇಲ್ಲ ಯಾವ್ದ್ರ ಬಗ್ಗೆ ಅದು ತಿಳ್ಕೊಬೇಕಂದ್ರೆ ಖಂಡಿತ ನೀವು ಯಾವ್ದ್ರ ಬಗ್ಗೆ ತಿಳ್ಕೊಬೇಕು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡಿ. ಅದ್ರ ಬಗ್ಗೆನೂ ಒಂದು ವಿಡಿಯೋ ನಾನು ನಿಮ್ಗೆ ಖಂಡಿತ ಹಾಕ್ತೀನಿ. If in case ಇದು ನೀವು ಫಸ್ಟ್ ಟೈಮ್ ಕೇಳ್ತಾ ಇದ್ರೆ ಈ ನಾಲೆಜ್ ನಿಮ್ಗೆ ಎಷ್ಟು ಯೂಸ್ಫುಲ್ ಆಗಿತ್ತು ಅಂದ್ಬಿಟ್ಟು, ಸೊ ನೀವು ಶೇರ್ ಮಾಡೋ ಕಮೆಂಟ್ಸ್ ಇಂದಾನೆ ನನಗೆ ಇನ್ನಷ್ಟು ಈ ತರ ವಿಡಿಯೋಸ್ ಮಾಡೋಕ್ಕೆ ಒಂದು ಬೂಸ್ಟ್ ಆಗಿರುತ್ತೆ. ಸೊ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada Drive Spark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then, stay safe and drive safe.